ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಸಂಪ್ರದಾಯದಂತೆ ವಾರ್ಷಿಕ ಭವಿಷ್ಯವಾಣಿಯನ್ನ ವಾಚನ ಮಾಡಲಾಯಿತು. ಪಟ್ಟಣದ ಜಂಗಮ ಸಮಾಜ ಪ್ರಮುಖರಾದ ಎಚ್ಎಂ ಚಿದಾನಂದ ಸ್ವಾಮಿಯವರು ಪ್ರಸಕ್ತ ವರ್ಷದ ವಾರ್ಷಿಕ ಭವಿಷ್ಯವಾಣಿ ವಾಚನ ಮಾಡಿದ್ರು. ಶ್ರೀಪೇಟೆ ಬಸವೇಶ್ವರ ದೇವಸ್ಥಾನದ ಸರ್ವ ಭಕ್ತಾದಿಗಳು ಹಾಗೂ ಶ್ರೀ ಬಸವೇಶ್ವರ ನಗರದ ಸಮಸ್ತರು, ವೀರಶೈವ ಲಿಂಗಾಯತ ಹಾಗೂ ವಿವಿಧ ಸಮಾಜದವರು ಮತ್ತು ಧಾರ್ಮಿಕ ಶ್ರದ್ಧಾವಂತರು ಕೇಳುವ ಭವಿಷ್ಯ ಕುರಿತು ಪ್ರಶ್ನೆಗಳಿಗೆ ಭವಿಷ್ಯವಾಣಿ ಗ್ರಂಥವಚನ ಮಾಡುವ ಮೂಲಕ ಅವರು ಉತ್ತರಿಸಿದರು. ಮಳೆ ಬೆಳೆ ಹಾಗೂ ರಾಶಿ ನಕ್ಷತ್ರಗಳ ಗೋಚರ ಫಲಾಫಲ, ರಾಜಕೀಯ ಸಾಮಾಜಿಕ ಕ್ಷೇತ್ರಗಳಲ್ಲಿ ವಿವಿಧ ಪ್ರಮುಖ ಕ್ಷೇತ್ರಗಳಲ್ಲಿ ಜರುಗಬಹುದಾದ ಗಮನಾರ್ಹ ಬೆಳವಣಿಗೆಗಳ ಕುರಿತು ಮಾಹಿತಿ ನೀಡಿದರು. ಶ್ರೀಪೇಟೆ ಬಸವೇಶ್ವರ ದೇವಸ್ಥಾನದ ಭಕ್ತಾದಿಗಳು, ಶ್ರೀಪೇಟೆ ಬಸವೇಶ್ವರ ನಗರದ ಸಮಸ್ತ ನಾಗರಿಕರು ಹಾಗೂ ವಿವಿಧ ಸಮಾಜದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಕಾರ್ಯವು ಹಲವು ತಲೆ ತಲಾಂತರಗಳಿಂದ ಶ್ರೀಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ನಿರಂತರವಾಗಿ ಜರುಗುತ್ತಲಿದೆ. ಪ್ರಸ್ತುತ ಪ್ರತಿ ವರ್ಷದ ಯುಗಾದಿ ಹಬ್ಬದ ಚಂದ್ರ ದರ್ಶನ ದಿನದಂದು ಜಂಗಮ ಪ್ರಮುಖರಾದ ಎಚ್ಎಂ ಚಿದಾನಂದ ಸ್ವಾಮಿಗಳು ಕಾರ್ಯಕ್ರಮ ನೆರವೇರಿಸಿ ಮಾತನಾಡುತ್ತಾರೆ. VG Vrishabhendra, NKS TV4, Kudligi.